ಹರೇ ಕೃಷ್ಣ. ಅನೇಕ ಜನರಿಗೆ ತಮ್ಮ ಜೀವನದಲ್ಲಿ ಕಷ್ಟ ಬಂದಾಗ, ನೋವು ಅಥವಾ ದುಃಖದಲ್ಲಿದ್ದಾಗ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ. ನಾನೇನು ತಪ್ಪು ಮಾಡಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಆದರೂ ಕೂಡ ನನಗೆ ಯಾಕೆ ಕೆಟ್ಟದಾಗ್ತಿದೆ, ನನಗೆ ಯಾಕೆ ಎಲ್ಲ ಕಷ್ಟನೂ ಬರ್ತಿದೆ ಅಂತ. ಈ ಪ್ರಶ್ನೆಗೆ ಉತ್ತರನ ನಾವು ಮಹಾಭಾರತ ಮತ್ತು ರಾಮಾಯಣದ ಕಥೆಗಳಿಂದ ತಿಳ್ಕೊಬೋದು. ಆ ಕಥೆಗಳನ್ನು ಒಂದೊಂದಾಗಿ ಹೇಳ್ತೀನಿ. ಈ ಸಂಚಿಕೆಯಲ್ಲಿ ಮಹಾಭಾರತದ ಒಂದು ಕಥೆ ತಿಳಿಯೋಣ. ಕುರುಕ್ಷೇತ್ರ ಯುದ್ಧದಲ್ಲಿ ಗಾಂಧಾರಿ ಮತ್ತು ಧೃತರಾಷ್ಟ್ರ ತಮ್ಮ 100 ಮಕ್ಕಳನ್ನ ಕಳ್ಕೊಂಡಿರ್ತಾರೆ. ಅತೀವ ಪುತ್ರಶೋಕದಲ್ಲಿದ್ದ ಧೃತರಾಷ್ಟ್ರ ಶ್ರೀಕೃಷ್ಣನಿಗೆ ಕೇಳ್ತಾನೆ, ಹೇ ಕೃಷ್ಣ, ನನ್ನಷ್ಟು ದುರದೃಷ್ಟವಂತ ಈ ಜಗತ್ತಿನಲ್ಲಿ ಯಾರೂ ಇರಲ್ಲ. ನಾನೊಬ್ಬ ಹುಟ್ಟುಕುರುಡ, ನನ್ನ ಮಕ್ಕಳ ಮುಖಗಳನ್ನು ಕೂಡ ನಾನು ನೋಡಿಲ್ಲ, ಅವ್ರು ಹೆಂಗೆ ಕಾಣ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ನನ್ನ ಜೀವನದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ, ಕುರುಡತನದಿಂದ ನಾನು ಸೀಮಿತ ಆಗಿದ್ದೆ. ನಾನು ಯಾಕೆ ಇಂಥ ಭಯಾನಕ ಶಿಕ್ಷೆ ಅನುಭವಿಸ್ಬೇಕಾಯ್ತು ಕೃಷ್ಣ, ನಾನೇನು ತಪ್ಪು ಮಾಡಿದೆ ಅಂತ ಕೇಳಿದಾಗ ಕೃಷ್ಣ ಧೃತರಾಷ್ಟ್ರನಿಗೆ ಅವನ ಕರ್ಮಗಳ ಬಗ್ಗೆ ತಿಳಿಸ್ತಾನೆ. ಧೃತರಾಷ್ಟ್ರ ಒಂದು 50 ಜನ್ಮಗಳ ಹಿಂದೆ ಒಬ್ಬ ಬೇಟೆಗಾರ ಆಗಿರ್ತಾನೆ. ಒಂದ್ಸಲ ಹಿಂಗೆ ಮಜಾ ತಗೊಳ್ಳೋಣ ಅಂತ ತುಂಬ ಹಕ್ಕಿಗಳಿದ್ದ ಮರಕ್ಕೆ ಬೆಂಕಿಯ ಬಲೆ ಹಾಕ್ತಾನೆ. ಅದರಿಂದ 100 ಹಕ್ಕಿಗಳು ಬೆಂಕಿಯಲ್ಲಿ ಸುಟ್ಟು ಸಾಯ್ತವೆ ಮತ್ತು ತಪ್ಪಿಸ್ಕೊಳ್ತಿದ್ದ ಕೆಲವು ಹಕ್ಕಿಗಳಿಗೆ ಹೊಗೆ ಮತ್ತು ಶಾಖದಿಂದ ಅವುಗಳ ಕಣ್ಣು ಹೊಟ್ಟೋಗುತ್ತೆ. ಧೃತರಾಷ್ಟ್ರ ಅದೆಷ್ಟೋ ಜನ್ಮಗಳ ಹಿಂದೆ ಮಾಡಿದ ಆ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಕುರುಡ ಆಗಿ ಹುಟ್ಟೋಕೆ, ಜೊತೆಗೆ ತನ್ನ 100 ಮಕ್ಕಳನ್ನೂ ಕಳ್ಕೊಳ್ಳೋಕೆ ಕಾರಣ ಆಗುತ್ತೆ. ಧೃತರಾಷ್ಟ್ರ ಕೇಳ್ತಾನೆ, ಕೃಷ್ಣ, ನಾನು ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಆಗ್ಲೇ ಶಿಕ್ಷೆ ಆಗ್ಬೋದಿತ್ತಲ್ಲ, ಈಗ ಯಾಕೆ ಶಿಕ್ಷೆ ಆಗ್ತಿದೆ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಈ 50 ಜನ್ಮಗಳಲ್ಲಿ ನೀ ಮಾಡಿದ ಒಳ್ಳೆಯ ಕಾರ್ಯಗಳ ಫಲದಿಂದ ನೀನು ರಾಜನಾಗಿ 100 ಮಕ್ಕಳನ್ನ ಪಡೆಯುವಂಥ ಯೋಗ ಬಂತು. ಹಿಂದಿನ ಅನೇಕ ಜನ್ಮಗಳಲ್ಲಿ ಮಾಡಿದ ಒಳ್ಳೆಯ ಕರ್ಮಗಳಿಂದ ಒಳ್ಳೆಯ ಯೋಗನೇ ಸಿಕ್ತು, ಆದರೆ ಕೆಟ್ಟ ಕರ್ಮಗಳಿಂದ ಅವೆಲ್ಲ ನಾಶ ಆಗೋಯ್ತು. ಇನ್ನೊಂದು ಕಥೆಯ ಪ್ರಕಾರ ಧೃತರಾಷ್ಟ್ರ ಅನೇಕ ಜನ್ಮಗಳ ಹಿಂದೆ ಕಾಡಿನಲ್ಲಿ ಬೇಟೆಯಾಡಕ್ಕೆ ಹೋದಾಗ ಒಂದು ಹಂಸ ಪಕ್ಷಿ ತನ್ನ 100 ಮರಿಗಳ ಜೊತೆ ನೀರಿನಲ್ಲಿ ಖುಷಿಯಿಂದ ಆಟ ಆಡ್ತಾ ಇರುತ್ತೆ. ಇದನ್ನು ಕಂಡ ಅವನು ಕ್ರೂರಿಯಾಗಿದ್ರಿಂದ ಆ ಹಂಸದ ಕಣ್ಣನ್ನು ಕಿತ್ತಾಕಿ ಆ ಮರಿಗಳನ್ನು ಸಾಯಿಸ್ಬಿಡ್ತಾನೆ. ಒಟ್ನಲ್ಲಿ ಕಥೆ ಯಾವುದೇ ಆಗಿರಲಿ, 100 ಪಕ್ಷಿಗಳಿದ್ವು, ಅವನು ಅದನ್ನ ಬೇಟೆಯಾಡ್ದ ಮತ್ತು ಕೆಲವು ಪಕ್ಷಿಗಳ ಕುರುಡುತನಕ್ಕೆ ಕಾರಣ ಆದ ಅನ್ನೋದು ಎಲ್ಲ ಕಥೆಗಳಲ್ಲೂ ಉಲ್ಲೇಖ ಆಗಿದೆ. ಇದರಿಂದ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಕರ್ಮ ಒಳ್ಳೆಯದೇ ಆಗಿರಲಿ ಕೆಟ್ಟದೇ ಆಗಿರಲಿ, ಅದ್ರ ಪ್ರಭಾವ ತೋರ್ಸಕ್ಕೆ ಸರಿಯಾದ ಸಮಯಕ್ಕೆ ಕಾಯ್ತಿರತ್ತೆ ಅಂತ ಅಷ್ಟೇ. ಕರ್ಮ ಯಾರನ್ನೂ ಬಿಡಲ್ಲ, ಸ್ವಯಂ ಭಗವಂತನನ್ನೂ ಕೂಡ. ಆ ಕಥೆ ಯಾವುದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹರೇ ಕೃಷ್ಣ.